Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಮರಾವತಿ ಎಸ್ ಹಿರೇಮಠ್ ಅವರ ಅಂತರಾತ್ಮಾರ್ಪಣೆ ಹಾಗೂ ಬಾಬುರಾವ್ ಮಾನೇಕರ್ ಅವರ ಸೂರ್ಯೋದಯ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮೃತ್ಯುಂಜಯ್ ಸಿ ಪಾಟೀಲ್.
ಅಂತರಾತ್ಮಾರ್ಪಣೆ ಕೃತಿಯ ಮುಖಪುಟವು ವೀರ ವನಿತೆಯರಾದ ಅಖಿಲಾಬಾಯಿ, ರಾಣಿ ಲಕ್ಷ್ಮೀಬಾಯಿ, ಜೀಜಾಬಾಯಿ, ವೇಲು ನಚಿಯಾರ್, ಅವಂತಿಬಾಯಿ ಲೋಧಿ, ಅಬ್ಬಕ್ಕ, ರಾಣಿ ದುರ್ಗಾವತಿ, ರುದ್ರಮ್ಮದೇವಿ, ಕಿತ್ತೂರು ರಾಣಿ ಚೆನ್ನಮ್ಮನಂತಹ ಭಾವಚಿತ್ರ ಹೊಂದಿರುವುದು. ಕೃತಿಯಲ್ಲಿನ 76 ಮಹಿಳಾ ಸಾಧಕಿಯರ ಕುರಿತು ಕಿರಿದಾಗಿ ಲೇಖಕಿ ಶ್ರೀಮತಿ ಅಮರಾವತಿ ಎಸ್ ಹಿರೇಮಠ್ ರವರು ಓದುಗರಿಗೆ ಪರಿಚಯಿಸಿದ್ದಾರೆ. 2023ರಲ್ಲಿ ಪ್ರಥಮ ಮುದ್ರಣ ಕಂಡು ಲೋಕಾರ್ಪಣೆಗೊಂಡ ಈ ಕೃತಿ ಒಟ್ಟು 200 ಪುಟಗಳನ್ನು ಒಳಗೊಂಡಿದೆ. ಗದಗ್ನ ಕಿರಣ್ ಗ್ರಾಫಿಕ್ಸ್ನವರು ಅಂದವಾಗಿ ಮುಖಪುಟ ವಿನ್ಯಾಸಗೊಳಿಸಿದ್ದಾರೆ. ಗದಗ್ನ ಅಶ್ವಿನಿ ಪ್ರಕಾಶನದವರು ಪ್ರಕಾಶನಗೈದಿರುವರು. ಇದರ ಪ್ರಕಾಶಕರು ಸ್ವತಃ ಲೇಖಕರಾಗಿದ್ದು ತಮ್ಮ ಈ ಕೃತಿಯನ್ನು ಮಗಳು ಮತ್ತು ಅಳಿಯನಿಗೆ ಅರ್ಪಿಸಿದ್ದಾರೆ. ಕೃತಿಯ ಮೊದಲಿಗೆ ಜಗದ್ಗುರುಗಳ, ಶಿವಾಚಾರ್ಯರ ಹಾಗೂ ಶಿಕ್ಷಣ ಇಲಾಖೆಯ ಅಧೀಕ್ಷಕರುಗಳ ಶುಭಾಶೀರ್ವಾದ ಹಾರೈಕೆಗಳು ಇದ್ದು, ಇದರಲ್ಲಿ ವಿವಿಧ ಮಹಿಳೆಯರು ಸಾಧನೆಗೈದು ಸಮಾಜಕ್ಕೆ ಕೊಡುಗೆ ನೀಡಿದವರ ಕಿರುಪರಿಚಯವಿದ್ದು, ಅಂತರಾತ್ಮಾರ್ಪಣೆ ಲೇಖನಗಳ ಹೂರಣ ಸೂಕ್ತವಾದ ಶೀರ್ಷಿಕೆಯನ್ನು ಲೇಖಕರು ನೀಡಿರುವರು ಎಂಬ ಭಾವ ಮೂಡುವುದು. ಸಾಧನೆ ಸಾಧಿಸುವುದು ನಿರಂತರ ಪರಿಶ್ರಮ ಮತ್ತು ಧೈರ್ಯ ಇದ್ದಾಗ ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ಕಠೋರವಾದ ಸಾಧನೆಯ ಹಾದಿಯಲ್ಲಿ ಗಟ್ಟಿಯಾಗಿ ನೆಲೆ ನಿಂತು ಕಲ್ಲು ಮುಳ್ಳಿನ ಮೇಲೆ ನಡೆದು ತಮ್ಮ ಗುರಿ ಸಾಧಿಸಿದ ವೀರ ವನಿತೆಯರ ಬದುಕಿನ ಪಯಣದ ಹಾದಿಯಲ್ಲಿ ಇತಿಹಾಸ ಸೃಷ್ಟಿಸಿದ ಶಕ್ತಿಗಳ ಕಿರು ಪರಿಚಯವನ್ನು ಅಂತರಾತ್ಮಾರ್ಪಣೆಯಲ್ಲಿ ಹಿಡಿದಿಟ್ಟು ಓದುಗರಿಗೆ ಅರ್ಪಿಸಿರುವರು. ತನ್ನ ಬಾಳು ಕತ್ತಲೆಯಾದರೂ ಚಿಂತೆಯಿಲ್ಲ, ತನ್ನವರಿಗಾಗಿ ಬಾಳಿ ತಮ್ಮ ಪ್ರಾಣಾರ್ಪಣೆ ಮಾಡಿರುವ ಮಹಿಳೆಯರ ಸಾಧನೆಯನ್ನು ದಾಖಲೆ ರೂಪದಲ್ಲಿ ಕೃತಿಯನ್ನು ಪ್ರಕಟಿಸಿರುವ ಲೇಖಕಿ ಅವರ ಕಾಯಕ ಶ್ಲಾಘನೀಯ. ಲೇಖಕಿ ಶ್ರೀಮತಿ ಅಮರಾವತಿ ಎಸ್ ಹಿರೇಮಠ್ ತಮ್ಮ ಸಂಪಾದಕೀಯ ನುಡಿಯಲ್ಲಿ ಬರೆದುಕೊಂಡಂತೆ, ಸಂಸಾರಕ್ಕಾಗಿ ತಮ್ಮನ್ನೇ ಅರ್ಪಿಸಿರುವುದು ಪ್ರತಿಯೊಬ್ಬ ಹೆಣ್ಣಿನ ಧರ್ಮವಾಗಿದೆ. ಆದರೆ ತಾಯಿನಾಡಿಗಾಗಿ ತನು ಮನ ಧನ ಅರ್ಪಿಸಿ ತಮ್ಮನ್ನೇ ಅಂತರಾತ್ಮಾರ್ಪಣೆ ಮಾಡಿಕೊಂಡ ವೀರ ವನಿತೆಯರ ಬದುಕು ತುಂಬಾ ರೋಚಕ. ಅವರು ಬಾಳಿದ ಕಾಲವನ್ನಂತೂ ನಾವು ನೋಡಿಲ್ಲ, ಆದರೆ ಅವರ ಆತ್ಮಕಥನ ಇಂದಿಗೂ ಅಮರ.
ಅಂತರಾತ್ಮಾರ್ಪಣೆಯಲ್ಲಿ ವಿವಿಧ ಲೇಖಕಿಯರು ಬರೆದ ಲೇಖನಗಳಿದ್ದು ಇದು ಸಂಗ್ರಹ ಕೃತಿಯಾಗಿದೆ. ಇದರಲ್ಲಿ ಬಹುಪಾಲು ಲೇಖನಗಳು ಶ್ರೀಮತಿ ಅಮರಾವತಿ ಹಿರೇಮಠ್ ಹಾಗೂ ಶ್ರೀಮತಿ ರೂಪಾದೇವಿ ಬಿರಾದಾರ್ ಅವರು ಬರೆದ ಲೇಖನಗಳಿದ್ದು, ಇವರ ಹೊರತಾಗಿ ರತ್ನಾ ಬಡವನಹಳ್ಳಿ, ಶ್ರೀಮತಿ ಭಾಗ್ಯಶ್ರೀ ಶೀಲವಂತ್, ಶ್ರೀಮತಿ ಚಂದ್ರಕಲಾ ಪಾಟೀಲ್, ಕಸ್ತೂರಿಬಾಯಿ, ಶ್ರೀಮತಿ ಮಲ್ಲಮ್ಮ, ಶ್ರೀಮತಿ ಅನಸೂಯ ಮಠಪತಿ, ಶ್ರೀಮತಿ ಸಿದ್ದಮ್ಮ ಹಿರೇಮಠ್, ಚೇತನಾ ಹಿರೇಮಠ್, ಅರ್ಚನಾ ಪಾಟೀಲ್ ಮುಂತಾದ ಮಹಿಳಾ ಲೇಖಕಿಯರು ಬರೆದ ಲೇಖನಗಳಿವೆ. ಮೇವಾಡದ ಸಿಂಹಾಸನಕ್ಕೆ ಉದಯ್ ಸಿಂಗ್ ಅಧಿಪತಿಯಾಗಲು ನಿಷ್ಠಾವಂತ ಪನ್ನಾದಾಸಿ ತನ್ನ ಮಗುವನ್ನು ಬಲಿಕೊಟ್ಟು ರಾಜಕುಮಾರ ಉದಯ್ ಸಿಂಗನನ್ನು ಕಾಪಾಡಿದ ಇತಿಹಾಸವನ್ನು ಕಿರಿಯದಾದ ಲೇಖನ ಪನ್ನಾದಾಸಿಯ ಮೂಲಕ ತಿಳಿಯುತ್ತೇವೆ. ಕರ್ಣಾವತಿ ಲೇಖನದಿಂದ ರಾಣಾ ವಿಕ್ರಮಜೀತ್ ಮತ್ತು ರಾಣಾ ಉದಯ್ ಸಿಂಹರ ತಾಯಿ ಕರ್ಣಾವತಿ ಮೇವಾಡದ ರಾಣಾ ಸಂಗ್ರಾಮ ಸಿಂಹನ ಧರ್ಮಪತ್ನಿ ಸ್ವಾತಂತ್ರ್ಯ ರಕ್ಷಣೆಗಾಗಿ ಹೋರಾಟದಲ್ಲಿ ತೀವ್ರವಾಗಿ ಪೆಟ್ಟು ತಿಂದು ದೇಹದಲ್ಲಿ ನೂರಾರು ಗಾಯಗಳಿದ್ದರೂ ಲೆಕ್ಕಿಸದೆ ಧೈರ್ಯದಿಂದ ಹೋರಾಡಿ ಸಂಗ್ರಾಮನ ಮರಣಾನಂತರವೂ ಕೆಂಗೆಡದೆ ಕರ್ಣಾವತಿ ಹೋರಾಟವನ್ನು ಮುನ್ನಡೆಸಿದ ರೋಚಕ ಕತೆ ಓದಿದಾಗ ರೋಮಾಂಚನವಾಗುತ್ತದೆ. ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್ ಎಂಬ ಲೇಖನದಲ್ಲಿ ಲಕ್ಷ್ಮೀ ಸೆಹಗಲ್ ತನ್ನ 26ನೇ ವಯಸ್ಸಿನಲ್ಲಿ ಸಿಂಗಾಪುರಕ್ಕೆ ತೆರಳಿ ಅಲ್ಲಿಯ ವಿಮಾನ ಚಾಲಕನೊಬ್ಬನನ್ನು ಮದುವೆಯಾಗಿ ಜಪಾನಿಗೆ ಸಿಂಗಾಪುರವನ್ನು ಬಿಟ್ಟುಕೊಡುವ ಒಪ್ಪಂದದ ಸಮಯದಲ್ಲಿ ನಡೆದ ಸಮರದಲ್ಲಿ ನೂರಾರು ಸೈನಿಕರು ಗಾಯಗೊಂಡು ನರಳುತ್ತಿದ್ದವರನ್ನು ಲಕ್ಷ್ಮೀ ಅವರು ತಮ್ಮ ವೈದ್ಯಕೀಯ ಸಹಾಯ ಮಾಡುವುದು ಮಹಾನ್ ಕೆಲಸವೆಂದು ಭಾವಿಸಿ ಸೇವೆ ಸಲ್ಲಿಸುತ್ತಾರೆ. ಹೀಗೆ ಈ ಕಿರುಹೊತ್ತಿಗೆಯಲ್ಲಿ ಉಮಾದೇವಿ, ರಜಿಯಾ ಬೇಗಂ, ಪನ್ನಾದಾಸಿ, ರುದ್ರಮ್ಮದೇವಿ, ರಾಣಿ ದುರ್ಗಾವತಿ, ಚಾಂದ್ ಬೀಬಿ, ಒನಕೆ ಓಬವ್ವ, ಜೀಲಾ ಮಿತ್ರ, ಬಸಂತಿ ದೇವಿ, ಕೌಮುದಿ ಟೀಚರ್, ಸರೋಜಿನಿ ನಾಯ್ಡು, ನಿವೇದಿತಾ, ಅರುಣಾ ಅಸಫ್ ಅಲಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಅಬ್ಬಕ್ಕ ರಾಣಿ, ಉಷಾ ಮೆಹ್ತಾ, ಪದ್ಮಜಾ ನಾಯ್ಡು ಮುಂತಾದ 76 ಮಹಿಳಾ ಸಾಧಕಿಯರ ಸಾಧನೆಗಳನ್ನು ಸಾಹಿತ್ಯ ರಚನೆಯಲ್ಲಿ ಸದಾ ಕ್ರಿಯಾಶೀಲರಾಗಿ ಸೃಜನಶೀಲತೆಗೆ ಮೈಗೂಡಿಸಿಕೊಂಡು ನಾಡಿಗೆ ಇಂದಿನ ಕಾಲದವರಿಗೆ ಪರಿಚಯ ಮಾಡಿಕೊಟ್ಟಿರುವ ಲೇಖಕಿ ಶ್ರೀಮತಿ ಅಮರಾವತಿ ಎಸ್ ಹಿರೇಮಠ್ ರವರ ಸಾಹಿತ್ಯ ಸೇವೆ ಶ್ಲಾಘನೀಯವಾಗಿದ್ದು, ಇದೊಂದು ಉಪಯುಕ್ತ ಹಾಗೂ ಸಂಗ್ರಹ ಮಾಡಬಹುದಾದ ಕೃತಿಯಾಗಿದ್ದು, ಲೇಖಕಿಯವರಿಂದ ಇನ್ನಷ್ಟು ಇಂತಹ ಕೃತಿಗಳನ್ನು ಅಪೇಕ್ಷಿಸೋಣ. ಸೂರ್ಯೋದಯ ಎಂಬ ಸುಂದರ ಸಾಮಾಜಿಕ ಕಾದಂಬರಿಯನ್ನು ಬರೆದವರು ಶ್ರೀ ಬಾಬುರಾವ್ ಮಾನೇಕರ್ರವರು. ಇದನ್ನು ಪ್ರಕಾಶಿಸಿದವರು ಸೋನಾಲಿ ಪ್ರಕಾಶನ, ನಾಗಲೇಗಾಂವ್. ಒಟ್ಟು 76 ಪುಟಗಳುಳ್ಳ ಈ ಕಾದಂಬರಿ 2023ರಲ್ಲಿ ಪ್ರಥಮ ಮುದ್ರಣ ಕಂಡು ಲೋಕಾರ್ಪಣೆಗೊಂಡಿದೆ. Kalaburagi ಯ ವೀರೇಶ್ ಪ್ರಿಂಟರ್ಸ್ನವರು ಅಂದವಾಗಿ ಮುದ್ರಿಸಿದ್ದಾರೆ. ತಮ್ಮ ಚೊಚ್ಚಲ ಕೃತಿಯನ್ನು ಅವರು ಮಾತೋಶ್ರೀಯವರಿಗೆ ಅರ್ಪಿಸಿದ್ದಾರೆ.
ಈ ಕಿರು ಕಾದಂಬರಿಯನ್ನು ಶ್ರೀ ಬಾಬುರಾವ್ರವರು 36 ಚಿಕ್ಕ ಅಧ್ಯಾಯಗಳಲ್ಲಿ ನಿರೂಪಿಸಿದ್ದಾರೆ. ಇಲ್ಲಿ ಮೂಡಿಬಂದಿರುವ ಪ್ರಮುಖ ಪಾತ್ರಗಳು ಸಮಾಜದಲ್ಲಿನ ವಾಸ್ತವವನ್ನು ದರ್ಶಿಸುತ್ತವೆ. ವ್ಯಕ್ತಿಯ ಪರಿಶುದ್ಧ ಬೆಳವಣಿಗೆ, ಪರಿಪಕ್ವ ವ್ಯಕ್ತಿತ್ವ, ಸವಾಲುಗಳನ್ನು ಎದುರಿಸುವ ಮನೋಬಲ, ಆವೇಶ, ಆತಂಕ, ತಲ್ಲಣ, ನಿರಾಶೆ, ಧೈರ್ಯ, ಸಹನೆ ಮುಂತಾದ ಸ್ವಭಾವಗಳು ವಿಭಿನ್ನ, ಬರುವ ಸಮಸ್ಯೆಗಳೂ ವಿಭಿನ್ನ. ಅವುಗಳ ಮಧ್ಯೆ ಜೀವನ ಹೇಗೆ ಎಂಬ ವಾಸ್ತವ ಅಂಶವನ್ನು ಕಥಾವಸ್ತುವನ್ನಾಗಿಸಿ ಕಾದಂಬರಿಯನ್ನು ರಚಿಸಿರುವರು. ಸಮಸ್ಯೆಯನ್ನು ಕತ್ತಲೆಗೆ ಹೋಲಿಸುತ್ತಾ ಕತ್ತಲೆ ದಾಟಿ ಅಥವಾ ಕತ್ತಲೆ ಕಳೆದು ಬೆಳಕು ಕಾಣುವ ಮನೋಶಕ್ತಿ, ಮನೋಬಲವನ್ನು ಬೆಳೆಸಿಕೊಳ್ಳುವ ಪರಿಯನ್ನು ಪರಿಣಾಮಕಾರಿಯಾದ ಸರಳ ಸಂಭಾಷಣೆ ಮೂಲಕ ಕಥೆಯನ್ನು ನಿರೂಪಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕುಟುಂಬವೇ ಮೊದಲ ಪಾಠಶಾಲೆ. ಇಲ್ಲಿ ಒಬ್ಬರ ಸ್ವಭಾವದಂತೆ ಇನ್ನೊಬ್ಬರದು ಇರದು. ವ್ಯಕ್ತಿ ವ್ಯಕ್ತಿಯಲ್ಲಿನ ಈ ವಿಭಿನ್ನತೆ ಸಮಾಜದಲ್ಲಿ ಯಾವ ಮಟ್ಟಿಗೆ ತುಳಿತಕ್ಕೆ, ಪ್ರಭಾವಕ್ಕೆ ಒಳಗಾಗುತ್ತಾರೆ ಎನ್ನುವುದನ್ನು ಗ್ರಹಿಸಿಕೊಳ್ಳಬಹುದು. ಕುಟುಂಬಗಳು ನಂದನವನವಾಗುವುದು ಮತ್ತು ನರಕ ಸದೃಶವಾಗುವುದು ನಮ್ಮಲ್ಲಿನ ಸ್ವಾರ್ಥ ಸ್ವಭಾವದಿಂದಲೇ ಎನ್ನುವ ಲೇಖಕರ ಅಭಿಪ್ರಾಯ ವಾಸ್ತವವಾಗಿದೆ. ಒಬ್ಬರ ಕುಟಿಲತೆ, ಕುತಂತ್ರದಿಂದ ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸಲಾಗದ ಸ್ಥಿತಿ ನಿರ್ಮಾಣವಾಗುವ ಪರಿಯನ್ನು ತಡೆಯುವುದು ಹೇಗೆ? ಒಬ್ಬರ ಅಹಿತ ಬಯಸುವವರು ತಾವೇಕೆ ಸೋಲಲಾರರು? ಇದಕ್ಕೆಲ್ಲ ಕಾರಣ ಅತಿಯಾದ ಸ್ವಾರ್ಥಿತನ. ಈ ಎಲ್ಲ ಅಂಶಗಳ ಕುರಿತು ಲೇಖಕರು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಹಿರಿಯರಲ್ಲಿಲ್ಲದ ಮಾನವೀಯತೆ, ಕರುಣೆ, ಪ್ರೀತಿ ಮಕ್ಕಳಲ್ಲಿರುತ್ತದೆ ಎನ್ನುವುದನ್ನು ಹರೀಶ ಎನ್ನುವ ಪಾತ್ರದೊಂದಿಗೆ ಸ್ಪಷ್ಟಪಡಿಸುತ್ತಾರೆ. ಲೇಖಕರ ಈ ಮಾತು ಮಕ್ಕಳು ದೇವರ ಸಮಾನ, ದೇವರ ಪ್ರತಿರೂಪ ಎನ್ನುವುದಕ್ಕೆ ಸಾಕ್ಷಿಯಾಗುತ್ತದೆ. ಕಾದಂಬರಿಯಲ್ಲಿ ಶಾಂತಿ ಎನ್ನುವ ಪಾತ್ರವಿದ್ದು ಅದಮ್ಯ, ಅದ್ಭುತ. ಕಾರಣ, ತಾನು ಮಾಡದೇ ಇರುವ ತಪ್ಪಿಗೆ ಅಪರಾಧಿಯನ್ನಾಗಿಸಿ ಅದನ್ನು ಸವಾಲೆಂಬಂತೆ ಸ್ವೀಕರಿಸಿದ ಶಾಂತಿ ತನ್ನಲ್ಲಿನ ಧೈರ್ಯದೊಂದಿಗೆ, ಸಹನೆ, ತಾಳ್ಮೆಯೊಂದಿಗೆ ವರ್ತಿಸಿ ಪರಿಹರಿಸಿಕೊಂಡು ಹೆಣ್ಣು ಸಬಲೆ, ಅಬಲೆಯಲ್ಲ ಎನ್ನುವುದನ್ನು ದೃಢೀಕರಿಸಿ ಸ್ತ್ರೀಯರಿಗೆ ಸ್ಫೂರ್ತಿಯ ಸೆಲೆಯಾಗುತ್ತಾಳೆ. ಹಾಗೂ ಈಸಬೇಕು, ಈಸಿ ಜಯಿಸಬೇಕು ಎನ್ನುವ ಮಹತ್ ಸಂದೇಶವನ್ನು ಸಾರುತ್ತದೆ. ಗಂಗಜ್ಜಿ ಎಂಬ ಹಿರಿಯ ಪಾತ್ರದೊಂದಿಗೆ ಸಮರಸವೇ ಜೀವನ, ಕತ್ತಲೆಯ ನಂತರ ಬೆಳಕು ಬಂದೇ ಬರುತ್ತದೆ ಎಂದು ನಂಬಿರುವಂತಹ ಪಾತ್ರ ಹೇಗೆ ತನ್ನ ಆತ್ಮವಿಶ್ವಾಸದೊಂದಿಗೆ ಹೃದಯದಲ್ಲಿ ಅಡಗಿರುವ ಅದಮ್ಯ ಪ್ರೀತಿ ಅಂತಃಕರಣ ತನ್ನಂತೆ ಸಮಸ್ಯೆಗಳಲ್ಲಿ ಸಿಲುಕಿ ತೊಳಲಾಡುವವರಿಗೆ ಮಾರ್ಗದರ್ಶನದ ಮಾತುಗಳು ಪ್ರತಿಯೊಬ್ಬ ಓದುಗರಿಗೆ ಪ್ರೇರಣೆ ನೀಡುತ್ತವೆ. ಸುರೇಶ ಎಂಬ ಪಾತ್ರದ ಮೂಲಕ ತನ್ನಿಂದಾದ ತಪ್ಪಿಗೆ ಪಶ್ಚಾತ್ತಾಪಪಟ್ಟು ಕ್ಷಮೆ ಯಾಚಿಸಿ ಶಾಂತಿ ಎನ್ನುವ ಹುಡುಗಿಯನ್ನು ವರಿಸಿದ್ದು ಮನುಷ್ಯ ತಪ್ಪು ಮಾಡುವುದು ಸಹಜ. ತಪ್ಪನ್ನು ಅರಿತು ಪಶ್ಚಾತ್ತಾಪಪಟ್ಟು ತಿದ್ದಿಕೊಂಡು ಬಾಳುವುದು ಉತ್ತಮ ಎಂಬ ಸಂದೇಶವನ್ನಿತ್ತಿದ್ದಾರೆ. ಒಟ್ಟಾರೆ ಸೂರ್ಯೋದಯ ಮೌಲ್ಯಗಳನ್ನಾಧರಿಸಿದ ಒಂದು ಸುಂದರ ಸಾಮಾಜಿಕ ಕಾದಂಬರಿಯಾಗಿದ್ದು, ಮೌಲ್ಯಗಳಿಂದಾಚೆ ಕಾದಂಬರಿ ಹರಿದಾಡದೆ ಚೌಕಟ್ಟಿನಲ್ಲಿ ಸರಳವಾದ ಸಂಭಾಷಣೆಗಳೊಂದಿಗೆ ರಚನೆ ಮಾಡಿರುವ ಲೇಖಕರು ವೃತ್ತಿಯಲ್ಲಿ ಶಿಕ್ಷಕರು. ತಮ್ಮ ಹವ್ಯಾಸದ ಬರವಣಿಗೆಯ ಫಲವಾಗಿ ಪ್ರಥಮದಲ್ಲಿ ಪ್ರಥಮ ಈ ಕಾದಂಬರಿಯನ್ನು ರಚಿಸಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು ಪ್ರಥಮದಲ್ಲಿ ಯಶಸ್ವಿ ಲೇಖಕರೆನಿಸಿದ್ದಾರೆ. ಅವರಿಂದ ಇನ್ನಷ್ಟು ಭವಿಷ್ಯದಲ್ಲಿ ಸಾಹಿತ್ಯ ಸೃಷ್ಟಿಯಾಗಲಿ ಎಂದು ಶುಭ ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಮರಾವತಿ ಎಸ್ ಹಿರೇಮಠ್ ಅವರ ಅಂತರಾತ್ಮಾರ್ಪಣೆ ಹಾಗೂ ಬಾಬುರಾವ್ ಮಾನೇಕರ್ ಅವರ ಸೂರ್ಯೋದಯ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮೃತ್ಯುಂಜಯ್ ಸಿ ಪಾಟೀಲ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಬಿ ಸಿದ್ದಣ್ಣ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.